ನಾಳೆ ನಡೆಯುವ ಕರ್ನಾಟಕ ಶೋಷಿತ ಸಮುದಾಯಗಳ ಮಹಾ ಒಕ್ಕೂಟ, ಕರ್ನಾಟಕ ರಾಜ್ಯ ಹಿಂದೂಗಳ ಜಾತಿಗಳ ಒಕ್ಕೂಟ ಇವರ ಸಂಯುಕ್ತಾಶ್ರಯದಲ್ಲಿ ಜನವರಿ ಇಪ್ಪತ್ತೆಂಟು ಭಾನುವಾರದಂದು ಬೆಳಗ್ಗೆ ಹನ್ನೊಂದು ಗಂಟೆಗೆ ನಡೆಯುವಂತಹ ಸ್ಥಳ ಶ್ರೀ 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 ಬಸವಮೂರ್ತಿ ಮಾದರ ಚೆನ್ನಯ್ಯ ಪೀಠದ ಪಕ್ಕದ ಮೈದಾನ, ಚಿತ್ರದುರ್ಗ ಸಮಾವೇಶ ನಡೆಯಲಿದೆ. ಈ ಸಮಾವೇಶಕ್ಕೆ ಹರಿಹರ ತಾಲೂಕಿನ ಶೋಷಿತರ ಜಾಗೃತಿಗಾಗಿ ರಾಜ್ಯ ಸಮಾವೇಶ ನಡೆಯುತ್ತಿರುವ ಕಾರಣದಿಂದಾಗಿ ಹರಿಹರ ತಾಲೂಕಿನಿಂದ ಸುಮಾರು ಎಂಬತ್ತು ಬಸ್ಗಳ ವ್ಯವಸ್ಥೆ ಮಾಡಲಾಗಿದ್ದು, ಈ ಒಂದು ಸಮಾವೇಶಕ್ಕೆ ಸುಮಾರು ಹತ್ತು ಸಾವಿರ ಜನ ಹರಿಹರ ತಾಲೂಕಿನಿಂದ ಹೊರಡುವ ಸಂಭವವಿದೆ. ಈ ಸಂದರ್ಭದಲ್ಲಿ ನಮ್ಮ ವಾಹಿನಿಗೆ ಕಾಂಗ್ರೆಸ್ ಯುವ ಮುಖಂಡರಾದ ನಂದಿಗರು ಶ್ರೀನಿವಾಸ್ ಹಾಗೂ ಮಾಜಿ ಶಾಸಕರಾದ ಎಸ್ ರಾಮಪ್ಪ ಮಾತನಾಡಿ, ನಾಳೆ ಚಿತ್ರದುರ್ಗದಲ್ಲಿ ನಡೆಯಲಿರುವ ಕಾರ್ಯಕ್ರಮಕ್ಕೆ ತಾಲೂಕಿನ ಜನತೆಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕಾಗಿ ಮನವಿ ಮಾಡಿದರು. ವರದಿ ಸೈಯದ್ ಶಾಮೀರ್, AB News Kannada, ಹರಿಹರ.
ನಮಸ್ಕಾರ. ಕರ್ನಾಟಕ ಶೋಷಿತ ಸಮುದಾಯಗಳ ಮಹಾ ಒಕ್ಕೂಟ ಹಾಗೂ ಕರ್ನಾಟಕ ರಾಜ್ಯ ಹಿಂದುಳಿದ ಜಾತಿಗಳ ಒಕ್ಕೂಟ ಇದರ ಅಡಿಯಲ್ಲಿ ಇಪ್ಪತ್ತೆಂಟು ಜನವರಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಭಾನುವಾರ ಚಿತ್ರದುರ್ಗದಲ್ಲಿ ಶ್ರೀ ಶ್ರೀ ಬಸವಮೂರ್ತಿ ಮಾದರ ಚೆನ್ನಯ್ಯ ಪೀಠದ ಪಕ್ಕದ ಮೈದಾನದಲ್ಲಿ ಒಂದು ಒಂದು ಸಮಾವೇಶ ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಶುರುವಾಗುತ್ತೆ. ಇದು ರಾಜ್ಯ ಮಟ್ಟದ ಆ, ಸಮಾವೇಶವಾಗಿದ್ದು, ಈ ಸಮಾವೇಶದ ಮುಖಾಂತರ ನಾವೇನೆಲ್ಲ ಹಿಂದುಳಿದ ವರ್ಗಗಳ ಹಿಂದ ಕುಟುಂಬದವರು ನಾವೊಂದು ಹಕ್ಕೊತ್ತಾಯಕ್ಕೆ ನಾವೊಂದು ಆ, ಮನವಿಯನ್ನು, ಕಾಂತರಾಜ್ ವರದಿಯನ್ನು ನೀವು ಅಕ್ಸೆಪ್ಟ್ ಮಾಡಿ ನಮಗೆ ಆದಷ್ಟು ನ್ಯಾಯ ಒದಗಿಸ್ಬೇಕು ಅಂತ ಹೇಳಿ ನಾವು ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಿಗೆ ನಮ್ಮ ಈ ಸಮಿತಿ ಪರವಾಗಿ ನಾವೊಂದು ಬೇಡಿಕೆ ಆ, ಇಡುವಂತ ಒಂದು ವಿಚಾರ. ಸೊ ಇದಕ್ಕೆ ನಾವು ಆದಷ್ಟು ಹೆಚ್ಚಿನ ಜನಸಂಖ್ಯೆಯಲ್ಲಿ ಬಂದು ಆ ವೇದಿಕೆಗೆ ಒಂದು ಆ, ಶಕ್ತಿ ತುಂಬಿ ನಾವು ಆದಷ್ಟು ಆ, ತುಂಬಾ ಜನ ಸೇರಿದ್ರೆ ಅವರಿಗೊಂದು ಪ್ರೆಷರ್ ಬರುತ್ತೆ ಅಂತ ಹೇಳಿ, ಒಂದು ಸರ್ಕಾರ ಮೇಲೆ ಪ್ರೆಷರ್ ಬರುತ್ತೆ ಅಂತ ಹೇಳಿ ನಾವೆಲ್ಲ ಆಲ್ ಓವರ್ ಕರ್ನಾಟಕದಿಂದ ಇದು ಪ್ರಿಪ್ರೇಷನ್ ನಡೀತಾ ಇದೆ. ನಮಗೆ ಹರಿಹರ ತಾಲೂಕಿನಿಂದ ಸುಮಾರು ಒಂದು ಹತ್ತು ಸಾವಿರ ಜನ ಹೋಗುವಂತ ಒಂದು ಪ್ಲಾನ್ ಮಾಡಿದ್ದೀವಿ. ಅದಕ್ಕೆ ನಮ್ಮ ಸಮಿತಿಯವರು ಕೂಡ ಕೈ ಜೋಡಿಸಿದ್ದಾರೆ. ಅವರು ಕೂಡ ಒಂದು ಸುಮಾರು ಒಂದು ಎಂಬತ್ತು ಬಸ್ಸಿನ ವ್ಯವಸ್ಥೆ ಮಾಡಿದ್ದಾರೆ, ಒಂದು ಒಂದು ಐವತ್ತು ಕ್ರೂಸರ್ ವ್ಯವಸ್ಥೆ ಮಾಡಿದ್ದಾರೆ. ಇಲ್ಲೂ ಕೂಡ ಆದಷ್ಟು ನಾವು ನಮ್ಮ ನಮ್ಮ ಕಾರ್ಗಳನ್ನು ಮತ್ತೆ ಜೀಪ್ಗಳು ಎಲ್ಲರ ವ್ಯವಸ್ಥೆ ಮಾಡಿ ಟೋಟಲ್ ಸುಮಾರು ಒಂದು ಹತ್ತು ಸಾವಿರ ಜನಕ್ಕೆ ಪ್ಲಾನ್ ಮಾಡ್ಕೊಂಡಿದ್ದು. ಅಲ್ಲಿ ಬೈಪಾಸ್ನಲ್ಲಿ ಹತ್ತು ಸಾವಿರ ಜನಕ್ಕೆ ನಾನು ಇಲ್ಲಿಂದ ಒಂದು ತಿಂಡಿ ವ್ಯವಸ್ಥೆ ಮತ್ತು ಕುಡಿಯೋ ನೀರಿನ ವ್ಯವಸ್ಥೆ ಮಾಡಿ ನಾವು ಮುಂದೆ ಕಳಿಸ್ಕೊಡ್ತೀವಿ. ಸೊ ಅಲ್ಲಿ ಕಾರ್ಯಕ್ರಮ ಹನ್ನೊಂದು ಗಂಟೆಗೆ ಇರೋದ್ರಿಂದ ಆದಷ್ಟು ಒಂಬತ್ತು ಗಂಟೆಗೆ ಬಿಡ್ಲಿಕ್ಕೆ ನಾವೆಲ್ಲರಿಗೂ ಮನವಿ ಮಾಡ್ಕೊಂಡಿದ್ದೀವಿ. ಆ, ಅಲ್ಲಿ ಚಿತ್ರದುರ್ಗದಲ್ಲಿ ಊಟದ ವ್ಯವಸ್ಥೆ ಇರುತ್ತೆ. ಸೊ ಈ ತರ ಒಂದು ವ್ಯವಸ್ಥಿತವಾದ ಆ, ರೀತಿಯಲ್ಲಿ ನಾವೆಲ್ಲರೂ ಹೋಗಿ ಬರ್ಲಿಕ್ಕೆ ಒಂದು ಪ್ಲಾನ್ ಮಾಡ್ಕೊಂಡಿದ್ವಿ. ಈ ಕಾರ್ಯಕ್ರಮ ಸಕ್ಸಸ್ ಆಗಲಿಕ್ಕೆ ನಮ್ಗೆ ಎಷ್ಟು ಸಾಧ್ಯನೋ ಅಷ್ಟು ನಾವು ಒತ್ತಾಯ.
ನಮ್ಮ ತಾಲೂಕಿನ ಜನಕ್ಕೆ ಮನವಿ ಮಾಡ್ಕೊಂಡೇನಂದರೆ, ನಾಳೆ ಇಪ್ಪತ್ತೆಂಟನೇ ತಾರೀಕು ಭಾನುವಾರ ದಿವಸ ಅಹಿಂದ ಸಮಾವೇಶ ಚಿತ್ರದುರ್ಗದಾಗಿದೆ. ಆ ಒಂದು ಅಹಿಂದ ಸಮಾವೇಶಕ್ಕೆ ನಮ್ಮ ತಾಲೂಕಿನ ಜನರು ಅಷ್ಟು ಕೂಡ ಆಗಮಿಸಿ ಆ ಸಭೆಯನ್ನು ಯಶಸ್ವಿಗೊಳಿಸ್ಬೇಕಾಗ್ತದೆ ಇವತ್ತು. ಯಾಕಂದರೆ ಇವತ್ತು ಅಯ್ಯಿಂದ ಸಭೆ ಬೇಕೇ ಬೇಕು, ಅಯ್ಯಿಂದ ಸಮಾವೇಶ ಆಗಲೇಬೇಕು. ಅದು ಏನು ಹಿಂದೆ ಸಿದ್ದರಾಮಯ್ಯ ಸಾಹೇಬರು ಬರ್ತಾ ದಿವಸ ಸ್ವಲ್ಪ ಸಾಕಷ್ಟು ಇಡೀ ನಮ್ಮ ದೇಶದ ಎಲ್ಲಿ ಕೂಡ ಜನ ಸೇರಿದ ಅಷ್ಟೊಂದು ಜನ ಸೇರಿ ಸಕ್ಸಸ್ ಆಗಿತ್ತು. ಈ ಒಂದು ಅಯ್ಯಿಂದ ಸಭೆ ಸಭೆಯೂ ಕೂಡ ಇವತ್ತು ನಾಳೆ ನಡೆಯುವ ಇಪ್ಪ ಇಪ್ಪತ್ತೆಂಟನೇ ತಾರೀಕು ನಡೆಯುವ ಇದು ಸಭೆಯಲ್ಲಿ ಹೆಚ್ಚು ಜನ ಸೇರಿ ಎಲ್ಲ ನಮ್ಮ ತಾಲೂಕಿನ ಜನಕ್ಕೆಲ್ಲರಿಗೂ ಕೂಡ ಆಗಮಿಸ್ಬೇಕಂತ ನಮ್ಮ ತಾಲೂಕಿನ ಜನಕ್ಕೆಲ್ಲರಿಗೂ ಮನವಿ ಮಾಡ್ಕೊಂತಾರೆ.